ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಬೆಂಗಳೂರಿಂದ ಒಂದು ಜಾಗಕ್ಕೆ ಫ್ಲೈಟ್ ಇದೆ. ಲಗೇಜ್ ಚೆಕಿಂಗು ಮತ್ತು ಫುಲ್ಲು ಬಾಡಿ ಚೆಕಿಂಗು ಪ್ರೋಸೆಸ್ ನಡೀತಾ ಇದೆ. ಬೆಂಗಳೂರು ಏರ್ಪೋರ್ಟಲ್ಲಿ ಜಸ್ಟ್ ಟೂ ರುಪೀಸ್ಗೆ ಅನ್ಲಿಮಿಟೆಡ್ ಆಗಿ ಊಟ ಕೂಡ ಸಿಗುತ್ತೆ. Come on come on come on come on come on come on ಈಗ ಎತ್ತುತ್ತೆ ನೋಡಿ, ಎತ್ತುತ್ತೆ ನೋಡಿ, ಎತ್ತುತ್ತೆ ನೋಡಿ, ಜಲ್ ಅಂತ ಹೊಟ್ಟೆ ಗುಳ್ ಅನ್ನುತ್ತೆ. ಬೆಲ್ಟ್ ಸಮೇತ ಎಲ್ಲನೂ ರಿಮೂವ್ ಮಾಡಬೇಕು. ಸೆಕ್ಯೂರಿಟಿ ಪ್ರೊಸೆಸ್ ತುಂಬ ಸ್ಟ್ರಾಂಗ್ ಆಗಿದೆ. ಒಂದೇ ಯಾವುದು ವರ್ಕ್ ಆಗ್ತಾ ಇಲ್ಲ, ಆಕ್ಸಿಸ್ ಬ್ಯಾಂಕು ವರ್ಕ್ ಆಗ್ತಾ ಇಲ್ಲ, ನಿಯೋ ಗ್ಲೋಬಲ್ದು ವರ್ಕ್ ಆಗ್ತಾ ಇಲ್ಲ. ಜಸ್ಟ್ ಬೋರ್ಡಿಂಗ್ ಪಾಸ್ ತೊಗೊಳಕ್ಕೆ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ತಾ ಇದೀವಿ. ಒನ್ ಫಿಫ್ಟಿ ಟೂ ಹಂಡ್ರೆಡ್ ಅದು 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 ಅಯ್ಯೋ ಏನು ಶೇಕ್ ಗುರು.
सामान्य रूप से सांस।
ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದ್ರೆ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಬೆಂಗಳೂರಿಂದ ಒಂದು ಜಾಗಕ್ಕೆ ಫ್ಲೈಟ್ ಇದೆ. ಯಾವ ಜಾಗ, ಹೆಂಗೆ ಫ್ಲೈಟ್ನ ಬುಕ್ ಮಾಡ್ಕೊಳ್ಳೋ ಕಂಪ್ಲೀಟ್ ಮಾಹಿತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಲ್ಲದೆ ಇದು ಫಸ್ಟ್ ನನ್ನ ಫ್ಲೈಟ್ ಎಕ್ಸ್ಪೀರಿಯನ್ಸು. ಈ ಒಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅನ್ನೋದು ಕಂಪ್ಲೀಟ್ ಆಗಿ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅದಲ್ಲದೆ ಬೆಂಗಳೂರು ಏರ್ಪೋರ್ಟಲ್ಲಿ ಜಸ್ಟ್ ಟೂ ರುಪೀಸ್ಗೆ ಅನ್ಲಿಮಿಟೆಡ್ ಆಗಿ ಊಟ ಕೂಡ ಸಿಗುತ್ತೆ. ಅದ್ರ ಬಗ್ಗೆ ಮಾಹಿತಿ ನೀವು ಒಂದು ವೀಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬೋರ್ಡಿಂಗ್ ಪಾಸ್ ತಗೊಂಡು, ಹಾಗೆ ಲಾಂಜ್ ಆಕ್ಸೆಸ್ ಇದೆ, ಲಾಂಜ್ ಆಕ್ಸೆಸ್ಗೆ ಹೋಗಿ ಫುಡ್ಸ್ನ ಟೇಸ್ಟ್ ಮಾಡಿಕೊಂಡು ಫ್ಲೈಟ್ ಹತ್ಕೊಳ್ಳೋಣ ಬನ್ನಿ. ಈಗ ತಾನೇ ಏರ್ಪೋರ್ಟ್ ಒಳಗಡೆ ಎಂಟ್ರ್ ಆಗ್ತಾ ಇದೀವಿ. ಬರ್ಬೇಕಾದ್ರೆ ನಾವು ವಾಯುವಜ್ರ ಬಸ್ಸಲ್ಲಿ ಬಂದ್ವಿ. ಯಾಕಂದರೆ ಡೈರೆಕ್ಟು ಅಲ್ಲಿಂದ ಮೆಟ್ರೋ ಇದ್ದಿದ್ರೆ ತುಂಬ ಹೆಲ್ಪ್ ಆಗಿರೋದು. Bus two fifty rupees per head ಆಯಿತು. ಅದು ಬಿಟ್ಟರೆ ಡೈರೆಕ್ಟು ನಿಮಗೆ ಇಲ್ಲಿ ಟ್ರೈನ್ ಕೂಡ ಇರುತ್ತೆ ಅಂತ ಹೇಳಿದರು ಯಲಹಂಕದಿಂದ, ಅದ್ರಲ್ಲಿ ಕೂಡ ಬರ್ಬೋದು. ನಮಗೆ ಅಫೋರ್ಡಬಲ್ ಅನಿಸಿದ್ದು ಬಸ್ಸಲ್ಲಿ, ಅಂದರೆ ನಮಗೆ ಆಪ್ಟ್ ಆಗಿದ್ದಿದ್ದು ಬಸ್ಸಲ್ಲಿ ಬಂದರೆ ಪರ್ಫೆಕ್ಟ್ ಆಗಿರುತ್ತೆ ಅಂತ ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ಕಿಂದ ಬಸ್ಸಲ್ಲಿ ಬಂದಿದ್ವಿ. ಇನ್ನು ಫ್ಲೈಟ್ಗೆ ಹತ್ತತ್ರ ಎರಡು ಅವರ್ ಇದೆ. ಅಲ್ಲಿ ನಮ್ಮ ಫ್ಲೈಟ್ ಇರೋದು ಹನ್ನೆರಡು ಗಂಟೆಗೆ, ನಾನು ಬಂದಿರೋದು ಹತ್ತತ್ರ ಹತ್ತು ಕಾಲಂಗೆ ಬಂದಿದ್ದೀನಿ. ಜಸ್ಟ್ ಎಂಟ್ರ್ ಆಗ್ತಿದೆ ನಮ್ಮದು ಟರ್ಮಿನಲ್ ಒನ್ನು. ಆ್ಯಕ್ಚುಲಿ ನಾವು ಟರ್ಮಿನಲ್ ಟೂಗೆ ಹೋಗಬೇಕು. ಸೊ ಟರ್ಮಿನಲ್ ಒನ್ಗೆ ಹೋಗಬೇಕು ನಾವು. ಟರ್ಮಿನಲ್ ಟೂ ಇದೆ, ಅದು ಇಂಟರ್ನ್ಯಾಷನಲ್, ಇದಕ್ಕೆ ನಾವು ಟರ್ಮಿನಲ್ ಒನ್ಗೆ ಹೋಗಬೇಕು. ಎಂಟ್ರ್ ಆಗ್ತದೆ, ಹೋಗಿ ಬೋರ್ಡಿಂಗ್ ಪಾಸ್ ತೊಗೊಳ್ಳೋಣ. ಸೆಕ್ಯೂರಿಟಿ ಚೆಕಿಂಗ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಆಧಾರ್ ಕಾರ್ಡ್ ಇಟ್ಕೊಂಡು ಬೋರ್ಡಿಂಗ್ ಪಾಸ್ ತಗೊಳ್ಳೋಣ ಅಂತ ಮೇಲ್ಕ್ ಹೋದ ತಕ್ಷಣ ಅಕ್ಕ ಮೇಲ್ಕೆಲ್ಲ ಬರ್ಬೇಡಪ್ಪ, ಕೆಳಗಡೆನಿದೆ ಅಂತ ಹೇಳಿದ್ರು. ಸರಿ ಅಂತ ಕೆಳಗಡೆ ಹೋಗಿ ಬೋರ್ಡಿಂಗ್ ಪಾಸ್ ತಗೊಳ್ಳೋಣ ಅಂತ ಬಂದರೆ ಉದ್ದಕ್ಕೂ ಇಂಡಿಗೋ ಅದು ಇದು ಅಂತ ಸುಮಾರು ಬೋರ್ಡಿಂಗ್ ಪಾಸ್ ಕೊಡುವಂಥ ಕಂಪನಿಗಳಿದ್ದಾವೆ. ನಂದು ಅಲಯನ್ಸ್ ಏರ್ಲೈನ್ ಆಗಿರೋದ್ರಿಂದ ಹುಡುಕ್ಬೇಕು, ಎರಡು ಮೂರು ಕೌಂಟ್ರಲ್ಲಿ ಮಾತ್ರ ಇದೆ. ನೋಡೋಣ ಬನ್ನಿ. ಎಸ್, ನಮ್ಮ ಬೋರ್ಡಿಂಗ್ ಪಾಸ್ ತೊಗೊಂಡಿದ್ವಿ. ಬಟ್ ಫ್ಲೈಟ್ ಎರಡು ಅವರ್ ಡಿಲೇ. ನಾನು ಹನ್ನೊಂದು ಹನ್ನೆರಡು ಹನ್ನೆರಡು ಇಪ್ಪತ್ತಕ್ಕೆ ಫ್ಲೈಟ್ ಬುಕ್ ಮಾಡಿದ್ದೆ. ಫ್ಲೈಟ್ ಇದ್ದಿದ್ದೆ ಆ್ಯಕ್ಚುಲಿ. ಅದು ಬಂದು ಈಗ ಟೂ ತರ್ಟಿಗೇನೋ ಹೇಳ್ತಾ ಇದ್ದಾರೆ. ಸಿಂಪಲ್ಲು, ಆಧಾರ್ ಕಾರ್ಡ್ ಇದ್ದರೆ ಸಾಕು, ಬೋರ್ಡಿಂಗ್ ಪಾಸ್ ಸಿಕ್ಬಿಡುತ್ತೆ. ನೀವು ಆನ್ಲೈನ್ ಕೂಡ ಬೋರ್ಡಿಂಗ್ ಪಾಸ್ ತೊಗೊಂಡು ಬರ್ಬೋದು. ಅಷ್ಟೊಂದೇನು ಕನ್ಫ್ಯೂಸ್ ಆಗಲ್ಲ. ಹೊಸಬ್ರನ್ನ ಬಂದರೆ ಸ್ವಲ್ಪ ಗಾಬರಿ ಬೀಳಬೇಡಿ. ಬಂದ ತಕ್ಷಣ ಗೊತ್ತಾಗುತ್ತೆ, ಒಳಗಡೆ ಸೆಕ್ಯೂರಿಟಿ ಚೆಕ್ ಆಯಿತು. ಚೆಕ್ ಆದ ತಕ್ಷಣ ಒಳಗಡೆ ಬೋರ್ಡಿಂಗ್ ಪಾಸ್ ಬೋರ್ಡಿಂಗ್ ಪಾಸ್ ತೊಗೊಂಡ ತಕ್ಷಣ ಮೇಲ್ಗಡೆ ಹೋಗಿ ನಮ್ಮ ಗೇಟ್ ನಂಬರ್ ಬಂದು ಹತ್ತೊಂಬತ್ತು, ಹತ್ತೊಂಬತ್ತಲ್ಲಿ ವೆಯ್ಟ್ ಮಾಡಿದ್ರೆ ಫ್ಲೈಟು ಎರಡು ಮೂವತ್ತಕ್ಕೆ ಇದಾಗುತ್ತೆ, ಟೇಕನ್ ಆಗುತ್ತೆ. ಅದಕ್ಕೂ ಮುಂಚೆ ಮೇಲೋಗಿ ಲಾಂಜ್ ಆಕ್ಸೆಸ್ ಇದೆ, ಲಾಂಜ್ ಆಕ್ಸೆಸ್ಸಲ್ಲಿ ಫುಡ್ಸ್ನ ಟ್ರೈ ಮಾಡೋಣ ಬನ್ನಿ.
ಲಗೇಜ್ ಚೆಕಿಂಗು ಮತ್ತು ಫುಲ್ಲು ಬಾಡಿ ಚೆಕಿಂಗು ಪ್ರೋಸೆಸ್ ನಡೀತಾ ಇದೆ. ಇದಾದ ತಕ್ಷಣ ಒಳಗಡೆ ಒಳಗಡೆ ಗೇಟ್ಗೆ ಹೋಗಿ ಕೂತ್ಕೊಳ್ಳೋ ಥರ ಇರುತ್ತೆ. ಎಲ್ಲರೂ ಲಗೇಜ್ನ ಆಚೆ ತೆಗೆದು ಟ್ರೈಯಲ್ಲಿ ಹಾಕ್ತಾಯಿದ್ದಾರೆ, ಚೆಕ್ ಮಾಡಿ ಒಳಗಡೆ ಕಳಿಸ್ತಾರೆ. ಅದಾದಮೇಲೆ body checking, full body scan ಮಾಡಿ ಮೆಟಲ್ ಡಿಟೆಕ್ಟ್ರಲ್ಲಿ ಕಳಿಸ್ಕೊಡ್ತಾರೆ. ಎಲ್ಲ ಬಟ್ಟೆ ಗಿಟ್ಟೆಯಿಂದ ಹಿಡಿದು ಎಲ್ಲ ಎಲೆಕ್ಟ್ರಾನಿಕ್ ಐಟಮು ಚೆಕ್ ಮಾಡಿ ಒಂದು ಟ್ರೈಯಲ್ಲಿ ಕೊಟ್ಟಿದ್ದಾರೆ. ಬೆಲ್ಟ್ ಸಮೇತ ಎಲ್ಲನೂ ರಿಮೂವ್ ಮಾಡಬೇಕು. ಸೆಕ್ಯೂರಿಟಿ ಪ್ರೊಸೆಸ್ ತುಂಬ ಸ್ಟ್ರಾಂಗ್ ಆಗಿದೆ, ಎಲ್ಲನೂ ಚೆಕ್ ಮಾಡ್ತಾರೆ. ಬೆಲ್ಟಿಂದ ಹಿಡಿದು ಪ್ರತಿಯೊಂದು ವಾಚು, ಕೈಲಿರೋ ವಾಚು, ವಾಲೆಟು ಎಲ್ಲನೂ ಒಂದು ಟ್ರೈಗೆ ಹಾಕ್ಬಿಟ್ಟು ಕಳಿಸ್ಬೇಕು. ಎಲೆಕ್ಟ್ರಾನಿಕ್ ಗ್ಯಾಜೆಟ್ ನಮ್ಮ ಕೈಯಲ್ಲಿ ಇರಲೇಬಾರ್ದು, ಮೆಟಲ್ ಇದ್ದರೂ ಕೂಡ ಚೆಕ್ ಮಾಡ್ತಾರೆ. ತುಂಬ ಪ್ರೋಸೆಸ್ ಇದೆ. ನೆಕ್ಸ್ಟು ಒಳಗಡೆ ಹೋಗೋಣ. ಏರ್ಪೋರ್ಟ್ನ ಆ ಲೆವೆಲ್ಗೆ ನಾವು ಕಚಡವಾಗಿ ಇಟ್ಟಿಲ್ಲ, ನೀಟಾಗಿ ಇಟ್ಟಿದ್ದಾರೆ. ನೋಡೋಕೆ ಚೆನ್ನಾಗಿದೆ. ಎಲ್ಲ ಕಡೆ ಕನ್ನಡ ಬೋರ್ಡ್ ಕೂಡ ಹಾಕವ್ರೆ, ಏನು ಕನ್ಫ್ಯೂಸ್ ಆಗಲ್ಲ. ಅಲ್ಲಲ್ಲ ನಿಮಗೆ ಆ ಒಂದು ಇನ್ಸ್ಟ್ರಕ್ಷನ್ ಬೋರ್ಡ್ ಕೂಡ ಇರುತ್ತೆ, ಕನ್ಫ್ಯೂಷನ್ ಆಗಲ್ಲ. ಒಳಗಡೆ ಬಂದಿದ ತಕ್ಷಣ ಸೆಕ್ಯೂರಿಟಿ ಚೆಕ್ ಆಗಿ ಒಳಗಡೆ ಬಂದ ತಕ್ಷಣ ರೈಟ್ ಸೈಡ್ಗೆ ಲಾಂಜ್ ಆಕ್ಸೆಸ್. ಬನ್ನಿ ನೋಡೋಣ ಎಷ್ಟನೇ ಫ್ಲೋರಲ್ಲಿ ಇದೆ ಅಂತ. ಲಾಂಜ್ ಆಕ್ಸೆಸ್ ನಾಲ್ಕು ಕಾರ್ಡ್ ತೊಗೊಬಂದೆ, ಯಾವುದು ವರ್ಕ್ ಆಗ್ತಾ ಇಲ್ಲ. ಆಕ್ಸಿಸ್ ಬ್ಯಾಂಕು ವರ್ಕ್ ಆಗ್ತಾ ಇಲ್ಲ, ನಿಯೋ ಗ್ಲೋಬಲ್ದು ವರ್ಕ್ ಆಗ್ತಾ ಇಲ್ಲ. ಯಾವುದಿದು ಯಾವುದಿದು ಬ್ಯಾಂಕು? ಪೇ you pay you ಬಿನೂ work ಆಗ್ತಾ ಇಲ್ಲ. ಒಳ್ಳೆ ರೋದನೆ ಆಯಿತು. ಪರವಾಗಿಲ್ಲ, next time lounge access try ಮಾಡೋಣ. ನಾಲ್ಕು ಕಾರ್ಡು ವರ್ಕಿಂಗ್ ಇಲ್ಲ ಅಂತ ಹೇಳಿ ನೀವು ನೋಡ್ಕೊಳ್ಳಿ. ನಿಮ್ಮದು ಪ್ಲಾಟಿನಮ್ ಕಾರ್ಡು ಇಲ್ಲ ಜಾಸ್ತಿ ಟ್ರಾನ್ಸಾಕ್ಷನ್ ಆಗಿದ್ರೆ ಆಗ್ಬೋದು, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಆಗುತ್ತೆ ಅಂತ ಹೇಳಿದರು. ಬಟ್ ಆಗಲಿಲ್ಲ. ಟೂ ರುಪೀಸ್ ಅನ್ಲಿಮಿಟೆಡು ಟ್ರೈ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಸೊ ಎರಡು ರೂಪಾಯಿಗೆ ಲಾಂಜ್ ಆಕ್ಸೆಸ್ ತಿನ್ನೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಹಂಗೆ ಹೋಗ್ಬಾರ್ದಲ್ಲ, ಏನಾದ್ರು ಟ್ರೈ ಮಾಡೋಣ ಅಂತ ಕೆ ಎಫ್ ಸಿ ಒಳಗಡೆ ಬಂದು ನೋಡಿದ್ವಿ. ಏರ್ಪೋರ್ಟಲ್ಲಿ ಏನಂದ್ರೆ ಎಲ್ಲಾನು ಡಬಲ್ ಡಬಲ್ ರೇಟ್ಗೆ ಇರುತ್ತೆ. ನೀವು ಅನ್ಕೊಂಡು ಕಮ್ಮಿ ರೇಟ್ ಸಿಗುತ್ತೆ ಅನ್ಕೊಂಡು ಬರಲೇಬೇಡಿ, ಏನಾದ್ರು ತಿನ್ಕೋ ಬನ್ನಿ ಬೆಸ್ಟು. ನಾನು ಬಂದು ಇಲ್ಲಿ ಎರಡೇ ಎರಡು ವಿಂಗ್ ತಗೊಂಡೆ, ವಿಂಗ್ಗೆ ಇನ್ನೂರೈವತ್ತು ರೂಪಾಯಿ, ಹೊಟ್ಟೆ ಉರ್ದೋಯ್ತು ಗುರು. ಇದೆಷ್ಟು ನೂರು ರೂಪಾಯಿ ಒಳಗಡೆ ಸಿಗುವಂತ ವಿಂಗ್ಗಳು ಇಲ್ಲಿ ಬಂದು ನೋಡಿದ್ರೆ ಇನ್ನೂರೈವತ್ತು ಮುನ್ನೂರು, ಬರ್ಗರ್ ಎಲ್ಲ ನೂರು ರೂಪಾಯಿ ಮೇಲಿತ್ತು. ಸರಿ ಇನ್ನೇನ್ ಮಾಡೋದು, ಬಂದ್ಬಿಟ್ಟಿದೀವಲ್ಲ ತಿನ್ನೋಣ ಅಂತ ವಿಂಗ್ನ ತಿಂದ್ವಿ. K F C as usual ನೀವು ಎಲ್ಲೇ ಟ್ರೈ ಮಾಡಿದ್ರು ಕೂಡ ಕೆ ಎಫ್ ಸಿ ಚೆನ್ನಾಗೇ ಇರುತ್ತೆ, ಇಲ್ಲೂ ಕೂಡ ಚೆನ್ನಾಗಿತ್ತು. ಲಾಂಜನ ನಂಬ್ಕೊ ಬಂದು ನಾನಂತೂ ಕಂಪ್ಲೀಟ್ ಆಗಿ ಬಕ್ರ ಆಗೋದೆ. ನೀವ್ಯಾರು ಕೂಡ ಲಾಂಜ್ ನಂಬ್ಕೊಂಡು ಬಕ್ರ ಆಗ್ಬೇಡಿ. ನಿಮ್ಮ ಹತ್ರ ಕಾರ್ಡ್ಸ್, ಪ್ಲಾಟಿನಮ್ ಕಾರ್ಡು ಅದಿದ್ರೆ ಆಸ್ ಯೂಶುವಲ್ ಬಂದು ಟ್ರೈ ಮಾಡ್ಕೊಂಡು ಹೋಗ್ಬೋದು. ಒಂದೊಂದು ಕಾರ್ಡ್ಗೆ ಎರಡು ರೂಪಾಯಿ ಇರುತ್ತೆ, ಒಂದೊಂದು ಕಾರ್ಡ್ಗೆ ಇಪ್ಪತ್ತೈದು ರೂಪಾಯಿ ಇರುತ್ತೆ, ಕಾರ್ಡ್ ಮೇಲೆ ಡಿಪೆಂಡು. ಸೊ ನಾವು ಇದು ತಿನ್ಕೊಂಡು ನೆಕ್ಸ್ಟು ಕಡೆ ಮೂವ್ ಆನ್ ಆಗೋಣ. ಬಂದ್ವಿ, ಇದು ಏನಂತ ಡಿಪಾರ್ಚರ್ ಡಿಪಾರ್ಚರ್ ಗೇಟ್ ಹತ್ರ ಬಂದ್ವಿ. ನಮ್ಮದು ನೈನ್ಟೀನ್ ಇರೋದ್ರಿಂದ ಲಾಸ್ಟಲ್ಲಿದೆ. ಸೊ ಇಲ್ಲಿ ಕನ್ಫ್ಯೂಷನ್ಸ್ ಏನೂ ಕ್ರಿಯೇಟ್ ಆಗಲ್ಲ, ಗೇಟ್ ನಂಬರ್ ಅಲ್ಲೇ ಕೊಟ್ಟಿರ್ತಾರೆ ಪಾಸಲ್ಲೇ, ಬೋರ್ಡಿಂಗ್ ಪಾಸಲ್ಲೇ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತೆ. ನಮ್ಮದು ನೈನ್ಟೀನು, ಅಲ್ಲಿ ಹೋಗೋಣ. ಬಟ್ ಏನು ಬೇಜಾರಂದರೆ ಲಾಂಜ್ ಆಕ್ಸೆಸ್ ಸಿಗಲಿಲ್ಲ. ನಾಲ್ಕು ಕಾರ್ಡ್ ತೊಗೊಬಂದೆ, ನಾಲ್ಕು ಕ್ರೆಡಿಟ್ ಕಾರ್ಡು ಯಾವುದು ವರ್ಕ್ ಆಯ್ತಲ್ಲ, ಆಗಲ್ಲ ಅಂತ ಹೇಳಿದರು. ಸೊ ಅದೊಂದು ಬೇಜಾರು, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಬನ್ನಿ. ನೆಕ್ಸ್ಟ್ ಪ್ರೋಸೆಸ್ಸು ಗೇಟು, ಅಲ್ಲಿಂದ ಫ್ಲೈಟ್ ಹತ್ಕೊಂಡು ಹೊರಡೋದೆ. ಇಷ್ಟೆಲ್ಲ ಓಕೆ. ಇನ್ನು ಫ್ಲೈಟ್ ನ ಬುಕ್ ಮಾಡೋ ಪ್ರೋಸೆಸ್ ಹೆಂಗೆ ಗುರು ಅಂತ ಕೇಳಿದ್ರೆ ಸಿಂಪಲ್, ಏನು ಇಲ್ಲ. ನಿಮ್ಮ ಪ್ಲೇ ಸ್ಟೋರ್ ಅಥವಾ ಆಪಲ್ ಸ್ಟೋರ್ ಒಳಗಡೆ ಹೋಗ್ಬಿಟ್ಟು ಸ್ಕೈ ಸ್ಕ್ಯಾನರ್ ಅನ್ನೋ ಒಂದು ಆಪ್ ನ ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡಾದ್ಮೇಲೆ ಇಂಡಿಯಾ ಟು ಎವ್ರಿವೇರ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತೆ ಟೈಮ್ ಕೂಡ ಎನಿ ಟೈಮ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಆಪ್ಷನ್ ಫಸ್ಟ್ ಆಪ್ಷನ್ ಬಂದು ಇಂಡಿಯಾ ಅಂತ ಬರುತ್ತೆ. ಇಂಡಿಯಾ ಒಳಗಡೆ ಎಂಟರ್ ಆದ್ರೆ ನಿಮ್ಗೆ ಬೆಂಗಳೂರು ಟು ಸೇಲಂ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಅಲ್ಲೋಗಿ ಡೇಟ್ಸ್ ನ ಸೆಲೆಕ್ಟ್ ಮಾಡಿದ್ರೆ ಯಾವ ಡೇಟ್ ಅಲ್ಲಿ ನಿಮ್ಗೆ ಕಮ್ಮಿ ರೇಟ್ ಸಿಗುತ್ತೋ ಆ ಒಂದು ಟಿಕೆಟ್ ನಿಮ್ಗೆ ಬುಕ್ ಆಗುತ್ತೆ. ಇಲ್ಲಿ ಬುಕ್ ಆಗಿರೋದು ಯಾವ ಫ್ಲೈಟು, ಯಾವ ಇದರಲ್ಲಿ ಬುಕ್ ಮಾಡಿದ್ರೆ ಅಂತ ಡೀಟೇಲ್ ಗೊತ್ತಾಗುತ್ತೆ.
ಆ ಡೀಟೇಲ್ ಇಟ್ಕೊಂಡು ನೀವು ಆ ಒಂದು ವೆಬ್ಸೈಟ್ನ ಅಥವಾ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಟಿಕೆಟ್ ನೀವು ಜನರೇಟ್ ಮಾಡ್ಕೋಬಹುದು. ಗೇಟ್ ಹತ್ರ ಬಂದು ಹತ್ತತ್ರ ಒಂದೂವರೆ ಅವರ್ ವೆಯ್ಟ್ ಮಾಡಾದ್ಮೇಲೆ ಬಸ್ ಬಂದು ನಮ್ಮನ್ನು ಪಿಕಪ್ ಮಾಡ್ತು. ಪಿಕಪ್ ಮಾಡೋದ್ ರೀತಿ ನೋಡಿದ್ರೆ ನಾನು ದೊಡ್ಡ ಫ್ಲೈಟ್ ಅನ್ಕೊಂಡೆ. ಹೋಗಿ ನೋಡಿದ್ರೆ ಒಂದು ಚಿಕ್ಕ ಫ್ಲೈಟ್, ಹತ್ತತ್ರ ಒಂದು ಐವತ್ತು ಅರವತ್ತು ಜನ ಕೆಪಾಸಿಟಿ ಇರುವಂತ ಫ್ಲೈಟ್. ನನಗೆ ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೇಕಾದ್ರೆ ಲೈಟ್ ಆಗಿ ಭಯ ಆಗ್ತೈತೆ, ಯಾಕಂದ್ರೆ ತುಂಬಾ ಹಳೆ ಫ್ಲೈಟ್ ಅನ್ನೋ ತರ ಫೀಲ್ ಕೊಡ್ತಾ ಇತ್ತು. ಬಟ್ ಒಳಗಡೆ ಹೋಗಿ ಕೂತ್ಕೊಂಡ್ಮೇಲೆ ಒಂದಷ್ಟು ಇನ್ಸ್ಟ್ರಕ್ಷನ್ ಕೊಟ್ರು. ಅದಾದ್ಮೇಲೆ ಮುಂದೆ ಇರುವಂತ ಇನ್ಸ್ಟ್ರಕ್ಷನ್ ಇದನ್ನು ಕೂಡ ಓದ್ಕೊಂಡು ಆರಾಮಾಗಿ ಸೀಟ್ ಬೆಲ್ಟ್ ಹಾಕೊಂಡು ಕುಂತ್ಕೊಂಡೆ. ಫ್ಲೈಟ್ ಟೇಕ್ ಆಫ್ ಆದ್ಮೇಲೆ ಸಿಕ್ಕಾಪಟ್ಟೆ ಕಿವಿ ನೋವು ಬಂತು. ಇದೇನು ಟರ್ಬುಲೆನ್ಸ್ ಇರುತ್ತೆ ಅನ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಇಳಿಯೋವರೆಗೂ ಕೂಡ ಸಿಕ್ಕಾಪಟ್ಟೆ ಪೇನ್ ಇತ್ತು. ನಿಮಗೂ ಇದೇ ತರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. It's okay. ಆರ್ನೂರ ಎಪ್ಪತ್ತು ಆರ್ನೂರ ಎಂಬತ್ತು ರೂಪಾಯಿ ಒಳಗಡೆ ಫ್ಲೈಟ್ ಸಿಗ್ತದೆ ಅಂದ್ರೆ ವರ್ತ್ ಅಂತಾನೆ ಹೇಳ್ತೀನಿ, ಟ್ರೈ ಮಾಡ್ಬೋದು. ಫೈನಲ್ ಆಗಿ ನಾವು ಬಂದು ಸೇಲಮಲ್ಲಿ ಇಳಿದಿದ್ದೀವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಚಿಕ್ಕ ಫ್ಲೈಟ್ ಆದರೂ ಕೂಡ ಚೆನ್ನಾಗಿತ್ತು, ಚೊಕ್ಕದಾಗಿತ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡೋರಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆರಾಮಾಗಿ ವರ್ತ್ ಅಂತಲೇ ಹೇಳ್ತೀನಿ. ಇನ್ನೂ ಕಮ್ಮಿ ಇರುತ್ತೆ ಕಾಸ್ಟು. ನಾನು ಚೆಕ್ ಮಾಡಿದಾಗ ಸೆವೆನ್ ಹಂಡ್ರೆಡ್ ಇತ್ತು. ನೀವು ಪ್ಲಾನ್ ಮಾಡಿಕೊಂಡು ಅದ್ರ ಬಗ್ಗೆ ಡೀಟೇಲ್ನ ನಾನು ಆಲ್ರೆಡಿ ವೀಡಿಯೋದಲ್ಲಿ ಹಾಕಿರ್ತೀನಿ, ಅದನ್ನ ಚೆಕ್ ಮಾಡಿ ಆಲ್ರೆಡಿ ನೋಡಿರ್ತೀರ ಹೆಂಗೆ ಬುಕ್ ಮಾಡೋದು ಏನು ಕತೆ ಅಂತ ಆ ಪ್ರೊಸೀಜರು. ಸೊ ಒಂದು best experience, first time flight ಏನಾದ್ರು ಎಕ್ಸ್ಪೀರಿಯನ್ಸ್ ಮಾಡಬೇಕಿಲ್ಲ ಕಮ್ಮಿ ಕಾಸಿಗೆ ಮಾಡಬೇಕಂತಂದರೆ ಬೆಸ್ಟು ಇದಂತಲೇ ಹೇಳ್ತೀನಿ. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಲೈಕು, ಶೇರು, ಕಮೆಂಟ್, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಡಿಫ್ರೆಂಟ್ ಆಗಿರೋ ಕಂಟೆಂಟ್ ಸಿಗ್ತೀನಿ. ಅಲ್ಲಿ ಟೇಕ್ ಕೇರ್, ಬಾಯ್.